ನಮಸ್ತೆ ಸ್ನೇಹಿತರೆ, ಬೆಳಿಗ್ಗೆ ಬೆಳಿಗ್ಗೆನೆ ಎಲ್ಲಿಗೆ ಹೊರಟಿದ್ದೀವಿ ಅಂತನಾ? ಮೈಸೂರಿಗೆ ಬಂದಮೇಲೆ ನಾವು ಚಾಮುಂಡಿ ಬೆಟ್ಟಕ್ಕೆ ಹೋಗಲೇಬೇಕಲ್ವಾ? ಹಾಗಾಗಿ ನಾವು ಕೂಡ ಬೆಳಿಗ್ಗೆ ಬೇಗ ಎದ್ದು ಫ್ರೆಶ್ ಅಪ್ ಆಗಿ ನಾವು ಹೊರಟಿದ್ದೆ ಚಾಮುಂಡಿ ಬೆಟ್ಟಕ್ಕೆ. Mysore ವ್ಯೂ ಮಾತ್ರ ಎಷ್ಟು ಚೆನ್ನಾಗಿದೆ ಗೊತ್ತಾ? ಬೆಳಿಗ್ಗೆ ಬೆಳಿಗ್ಗೆನೆ ತುಂಬ ಶಾಂತವಾಗಿದೆ. ದೇವಸ್ಥಾನದ ಹತ್ರ ಬಂದಿದ್ದೀವಿ. ಪೂಜಾ ಸಾಮಗ್ರಿಗಳನ್ನೆಲ್ಲ ಮಾರ್ತಾ ಇದ್ರು. ಹಾಗೆ ಹಸ್ಬೆಂಡ್ ಮಗ ಕೂಡ ಹೋಗ್ತಾ ಇದ್ದಾರೆ. ನಾವೇ ಬೇಗ ಹೊರಟಿದ್ದಂತ ನಾವು ಅಂದ್ಕೊಂಡಿದ್ದೀವಿ. ಆ್ಯಕ್ಚುಲಿ ಅಲ್ಲಿ ತುಂಬ ಜನ ಸೇರ್ಕೊಬಿಟ್ಟಿದ್ರು. ಆಲ್ರೆಡಿ 7 o'clockಯಿಂದೆಲ್ಲ ವೆಯ್ಟ್ ಮಾಡ್ತಾಯಿದ್ರು, ಕ್ಯೂನಲ್ಲಿ ನಿಂತಿದ್ರು. ನಾವು ಸ್ಪೆಷಲ್ ಟಿಕೆಟ್ ತೊಗೊಂಡು ಬೇಗ ಹೋಗೋಣ ಅಂತ ಹೇಳಿಬಿಟ್ಟು ಹೋದ್ರೂ ಕೂಡ 3 to 4 hours ಆಗುತ್ತೆ ದರ್ಶನಕ್ಕೆ ಅಂತ ಹೇಳಿಬಿಟ್ರು. ಕ್ಯೂನಲ್ಲಿ ನಿಂತ್ಕೊಂಡು ಅಮ್ಮನವರ ಆಶೀರ್ವಾದನೂ ಪಡ್ಕೊಂಡು ಕೈ ಮುಗಿದು ನಾವು ಕೂಡ ಹೊರಟ್ವಿ. ಹೊರಟಾಗ ಅಕ್ಕಪಕ್ಕದಲ್ಲಿ ಈ ಥರ ಅಂಗಡಿಗಳಿರುತ್ತೆ ಅಲ್ವಾ, ಒಮ್ಮೆ ನೋಡುವ, ಶಾಪಿಂಗ್ ಮಾಡುವ ಅಂತ ಹೇಳಿಬಿಟ್ಟು ಹೋದ್ವಿ. ಅಲ್ಲಿ ಲೇಡೀಸು, ಜೆಂಟ್ಸು, ಮಕ್ಕಳು ಎಲ್ಲರಿಗೂ ಬೇಕಾಗಿರುವಂಥದ್ದು ಶಾಪ್ ಮಾಡ್ಬೋದು. ನಮ್ಮನೆ ಬಾಸು ಕ್ಯಾಚ್ ಹಾಕಿರೋದೇ ಐವೇರ್ಗೆ. ಯಾಕೆ ಅಂದರೆ ಅವನಿಗೆ ಐವೇರು, ವಾಚಸ್ಸು ಮತ್ತು ಶೂಸು ಇದು ತುಂಬ ಕಲೆಕ್ಷನ್ ಇಟ್ಕೊಬಿಟ್ಟಿದ್ದಾನೆ. ಈ ಥರ ಹೋದಾಗಲೆಲ್ಲ ಐವೇರ್ ಮಾತ್ರ ಬೇರೆ ಬೇರೆ ಟೈಪಲ್ಲಿ ತೊಗೊಳ್ತಾನೆ. ಸೊ ಅಲ್ಲಿ ಕೂಡ ಒಂದು ತಗೊಂಡ, ಸೆಲೆಕ್ಟ್ ಮಾಡೋದ್ರಲ್ಲಿ ಎಕ್ಸ್ಪರ್ಟ್ ಇದ್ದಾನೆ.
ಇದು ಬೇಡ ಬಿಡು, ತಗೋ.
ಆಮೇಲೆ ಅಮ್ಮ ನೀನು ಒಂದು ತಗೋ ಅಂತ ಹೇಳಿಬಿಟ್ಟು ಅಪ್ಪ ಮಗ ನನಗೊಂದು ಕೊಡಿಸಿದ್ರು. ಹಾಗೆ ಅಲ್ಲಿ ಸ್ವಲ್ಪ ಹೊತ್ತು ಮಾತಾಡಿಕೊಂಡು ನಾವು ಮುಂದಕ್ಕೆ ಹೊರಟ್ವಿ. ನಾವು ಅಲ್ಲಿಂದ ಬಂದಿದ್ದೆ ನಂಜನಗೂಡಿಗೆ. ಇದು ನಂಜನಗೂಡು ದೇವಸ್ಥಾನದ ಹೊಳೆ. ಹೊಳೆ ಹತ್ರ ಎಲ್ಲರೂ ಹರಕೆ ಇರೋರು ಸ್ನಾನ ಮಾಡ್ಕೊಂಡು ಹರಕೆ ತೀರಿಸ್ತಾರೆ.
ಈ ಮುಗಿಯೋಣ ಹೋಗೋಣ.
ದೇವಸ್ಥಾನ ಎಷ್ಟು ದೊಡ್ಡದಾಗಿ ಎಷ್ಟು ಚೆನ್ನಾಗಿದೆ ಅಲ್ವಾ? ಆದರೆ ನಾವು ಹಾಲಿಡೇಸಲ್ಲಿ ಹೋಗಲೇಬಾರ್ದು. ಇಲ್ಲಿ ಕೂಡ ಸಿಕ್ಕಾಪಟ್ಟೆ ರಶು, ಕ್ಯೂನಲ್ಲಿ ಜನ ಸಾಕಷ್ಟು ನಿಂತಿದ್ರು. ನಾವು ಕೂಡ ದೇವರಿಗೆ ಕೈ ಮುಗಿದ್ಕೊಂಡು ಸ್ವಲ್ಪ ಫೋಟೋಸ್ ಇಟ್ಕೊಂಡು ಹೊರಟ್ವಿ. ನಮ್ಮ ಮಗ ತುಂಬ ಟಯರ್ಡ್ ಆಗಿಬಿಟ್ಟಿದ್ದ. ಬೆಳಿಗ್ಗೆನೆ ಹೊರಟಿದ್ರಿಂದ ಅವನಿಗೆ ತುಂಬ ಹೊಟ್ಟೆ ಹಸಿವಾಗ್ತಿತ್ತು. ಹಾಗಾಗಿ ಊಟ ಕೊಡಿಸುವ ಅಂತೇಳಿ ಬೇಗ ಹೊರಟು ಬಂದ್ವಿ.